ಬಂದ್ರು ಬಂದ್ರು ಅಲ್ಲಿ ಬಂದ್ರು ಬನ್ನಿ.
ಬಂದ್ರು. ಬನ್ರಿ.
ಚೆನ್ನಾಗಿದ್ರ ಅಜ್ಜ? ತಿಂದು ಮಾಡಿದ್ರಾ?
ಬಾ.
ಅಮ್ಮನವ್ರು ಕಲಿಸ್ಕೊಟ್ಟಿದ್ದಾರೆ. ಎರಡು ಶರ್ಟು, ಎರಡು ಬೆಡ್ಶೀಟು, ಒಂದು ಶಾಲು, ಲುಂಗಿ, ಪಂಚೆ ಎಲ್ಲ ಇದೆ.
ಮುಂದೆ ಮುಂದೆ ಬನ್ನಿ. ಅವ್ರು ಕಾಣ್ಲಿ.
ಆಯ್ತಾ?
ಹ್ಮ್.
ಧರ್ಮಸ್ಥಳದಿಂದ ತಿಳ್ಕೊಳ್ಳಿ.
ಸ್ವಾಮಿ ಪ್ರಸಾದ ಅಂತ ಮೇಡಮ್ ಮಾಶಾಸನ ಬರ್ತಿದ್ಯಲ್ಲ.
ಒಂದ್ಸಲ ಬರ್ತುಂಟ ತಿಂಗಳು ತಗೊಳ್ತೀರಲ್ಲ?
ಬರ್ತಾ ಇದೆ, ತಗೊಳ್ತಿದ್ದೇವೆ. ಹ್ಮ್.
ಸುಮಾರು ತೊಂಬತ್ತಾರು ಮಂದಿಗೆ ಇವತ್ತು ಮಾಸಾಶನ ಕೊಡುವಂತ ವ್ಯವಸ್ಥೆ ಆಗ್ತಾ ಇದೆ. ನಮ್ಮ ಸುಮಾರು ತೊಂಬತ್ತಾರು ಸಾವಿರ ರೂಪಾಯಿ ಪ್ರತಿ ತಿಂಗಳು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿನ ಕೊಡ್ತಾ ಇದ್ದೇವೆ. ವಿಶೇಷವಾಗಿ ಇವತ್ತು ನಿರ್ಗತಿಕರು ಹಾಗೂ ವಿಕಲಚೇತನರು, ಅದರೊಟ್ಟಿಗೆ ಅಶಕ್ತರಿಗೆ ಮಾತ್ರ ಮಾತೃ ಶಮನವರು ಇವತ್ತು ವಾತ್ಸಲ್ಯ ಕಿಟ್ನ ಮೂಲಕ ಅವರಿಗೆ ದಿನಬಳಕೆಯ ವಸ್ತುಗಳನ್ನು ಕೊಡುವ ಮೂಲಕ ಇವತ್ತು ನಮ್ಮ ತಾಲೂಕಿನ ಇಪ್ಪತ್ನಾಲ್ಕು ಜನರಿಗೆ ಆ, ಒಂದು ಇವತ್ತು ಏಕಕಾಲದಲ್ಲಿ ನಾವು ಇವತ್ತು ವಿತರಣೆ ಮಾಡಲಿಕ್ಕಿದ್ದೇವೆ. ಅದರಿಂದ ವಿಶೇಷವಾಗಿ ಆ ಮಾತೃ ಶಮನ ಏನು ಕನಸು ಅಂತ ಎಲ್ಲರೂ ಕೂಡ ಮುಖ್ಯವಾಹಿನಿ ಬರಬೇಕು. ಅದರೊಟ್ಟಿಗೆ ಯಾವುದೇ ಕಾರಣಕ್ಕೆ ನಿರ್ಗತಿಕರು ಅವರು ಆ, ಒಂದು ರೀತಿಯಲ್ಲಿ ಆ, ಶೋಷಣೆ ಮುಕ್ತರಾಗಬಾರ್ದು, ಅದರೊಟ್ಟಿಗೆ ಅವರ ಜೀವನ ಚೆನ್ನಾಗಿರ್ಬೇಕು ಅಂತ ಹೇಳಿ ಇವತ್ತು ಮಾತೃಶ್ಯಾಮನವರೇನು ವಾತ್ಸಲ್ಯ ಕಿಟ್ನ ಮೂಲಕ ಜನರಿಗೆ ಮನೆ ಮನೆಗೆ ತಲುಪಿಸುವಂಥ ವ್ಯವಸ್ಥೆ ಇವತ್ತು ಆ, ಆಗ್ತಾ ಇದೆ. ಅದರಿಂದ ವಿಶೇಷವಾಗಿ ನಮ್ಮ ಎಲ್ಲ ಜನಪ್ರತಿನಿಧಿಗಳು ಇರ್ಬೋದು, ಪತ್ರಕರ್ತರು ಇರ್ಬೋದು, ಅದರೊಟ್ಟಿಗೆ ನಮ್ಮ ಜಿಲ್ಲಾ ಜನಜಾಗೃತಿ ವೇದಿಕೆ ಸದಸ್ಯರ ಮೂಲಕ ಇವತ್ತು ಪ್ರತಿ ತಾಲೂಕಿನ ಇಪ್ಪತ್ನಾಲ್ಕು ಮಂದಿ ಆ, ಫಲಾನುಭವಿಗಳಿಗೆ ಆ, ವಿಶೇಷವಾಗಿ ವಾತ್ಸಲ್ಯ ಕಿಟ್ಟನ್ನು ಕೊಡುವಂಥ ವ್ಯವಸ್ಥೆ ಇವತ್ತು ಮಾಡ್ತಿದ್ದೇವೆ.
ಸರಿ ಸರ್.
Audio Jungle.